ಶ ಜಯಂತಿಯನ್ನು ಅದ್ದೂರಿಯಾಗಿ ಹೊನ್ನಾಳಿ ತಾಲೂಕಿನಲ್ಲಿ ಆಚರಣೆ ಅನ್ನೋದನ್ನು ಮಾಡ್ತಾ ಇದ್ದೀವಿ ಜಗತ್ತಿನಾದ್ಯಂತ ಕುರುಬರು ಇಲ್ಲದೇ ಇರುವಂತಹ ಊರು ಕುರಿ ಇಲ್ಲದೇ ಇರುವಂಥ ಊರಿಲ್ಲ ಕುರುಬರು ಇಲ್ಲದೇ ಇರುವಂತಹ ಊರಿಲ್ಲ ಅಂತ ಹೇಳುವಂತೆ ಸೊ ಇಂದು ನಾವು ನಮ್ಮ ಹಬ್ಬ ಥರ ನಾವು ಇಡೀ ಆದ್ಯಂತ ಆಚರಣೆ ಅನ್ನೋದನ್ನ ಮಾಡ್ತಾ ಇದ್ದೀವಿ ಎಲ್ಲ ಕುಲ ಬಾಂಧವರು ಬಂದು ಇಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಅನ್ನೋದನ್ನು ಮಾಡ್ತಾ ಇದ್ದಾರೆ ಸೊ ಇಲ್ಲಿಂದ ಕನಕ ವೃತ್ತದಿಂದ ನಂತರ ಏನಂತ ಹೇಳಿದರೆ ಕನಕ ರಂಗಮಂದಿರಕ್ಕೆ ಹೋಗಿ ಅಲ್ಲಿ ವಿಜೃಂಭಣೆ ಕಾರ್ಯಕ್ರಮವನ್ನು ಎಲ್ಲ ಕುಂಭ ಸಮಾಜದವರು ಹಾಗೂ ಎಲ್ಲ ಬಂಧು ಮಿತ್ರರು ಸಹ ಎಲ್ಲ ಸಮಾಜದ ನಾಯಕ ಒಗ್ಗಟ್ಟಿನಿಂದ ನಾವು ಆಚರಣೆ ಅನ್ನೋದನ್ನ ಮಾಡ್ತಾ ಇದ್ದೀವಿ ಮತ್ತೊಮ್ಮೆ ಎಲ್ಲರಿಗೂ ಕನಕ ಜಯಂತಿಯ ಹಾರ್ದಿಕ ಶುಭಾಶಯಗಳು ಥ್ಯಾಂಕ್ ಯು ಅಧಿಕಾರಿಗಳು ಹಾಲು ಹಾಲುಮತ ಮಹಾಸ ಕುರುಬ ಪ್ರದೇಶ ಕುರುಬ ಸಂಘ ಎಲ್ಲಾ ಕುಲಬಾಂಧವರ ಸೇವರಿ ಒಗ್ಗಟ್ಟಿನಿಂದ ಇಂದು ಕನಕ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ ಮೊಟ್ಟ ಮೊದಲನೇದಾಗಿ ಕನಕ ಮೂರ್ತಿಯ ಪೂಜೆಯೊಂದಿಗೆ ಪ್ರಾರಂಭಿಸಿ ನಾವು ಮೆರವಣಿಗೆ ಮೂಲಕ ಸಂಗೊಳ್ಳಿ ರಾಯಣ ವೃತ್ತದ ಮೂಲಕ ಮೆರವಣಿಗೆಯನ್ನು ರಂಗ ಮಂದಿರದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತೇವೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕೆಂದು ಎಲ್ಲಾ ಕುಲ ಬಾಂಧವರಿಗೂ ಸಮಸ್ತ ನಾಗರಿಕರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ ಶ್ರೀ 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 ದಾಸಶ್ರೇಷ್ಠ ಭಕ್ತ ಕನಕದಾಸರ ಜಯಂತೋತ್ಸವದ ಅಂಗವಾಗಿ ಈ ದಿನ ದಾಸಶ್ರೇಷ್ಠ ಭಕ್ತ ಕನಕದಾಸರ ಪ್ರತಿಭೆಗೆ ಪೂಜೆ ಮಾಡುವ ಮುಖಾಂತರ ಕುರುಬ ಸಮಾಜದ ಅಧ್ಯಕ್ಷರಾದ ಪಾಲಕ್ಷರು ಎಲ್ಲ ಪದಾಧಿಕಾರಿಗಳು ಹಾಗೂ ಇತರೆ ಸಮಾಜದ ಎಲ್ಲ ಬಂಧುಗಳು ಹಾಗೂ ನಮ್ಮ ಕನಕದಾಸರ ಎಲ್ಲ ವರ್ಗದ ಅಭಿಮಾನಿ ಭಾಗದವರು ಈ ದಿನ ಬಂದು ಒಂದು ಕನಕದಾಸರ ಪೂಜೆಯಲ್ಲಿ ಪಾಲ್ಗೊಂಡು ನೆರವೇರಿಸಿದ್ದಾರೆ ಪ್ರಥಮವಾಗಿ ಎಲ್ರಿಗೂ ಸಹ ಸ್ವಾಗತ ಬೆಳೆಸಲಿಕ್ಕೆ ಇಷ್ಟಪಡ್ತೇವೆ ಮಾನ್ಯರೆ ಇದು ಐನೂರು ಮೂವತ್ತೆಂಟನೇ ದಾಸಶೇಠ ಕಂಕದಾಸರ ಜಯಂತಿ ಕನಕದಾಸರು ತಾವು ಕಲಾಕೃತಿಗಳನ್ನ ರಚಿಸಿ ತಮ್ಮದೇ ಶೈಲಿಯಲ್ಲಿ ಹಾಡುಗಳ ಮುಖಾಂತರ ಹಾಡಿ ಜಗತ್ತಿಗೆ ಒಂದು ಕಣ್ತರಿಸಿದಂತ ಸರ್ವಶ್ರೇಷ್ಠ ದಾಸರು ಕನಕದಾಸರು ಅವರು ದಾಸರ ಒಂದು ಶಿಷ್ಯರಾಗಿದ್ದರು ಆದರುಸ ಪುರಂದರದಾಸರು ವಿದ್ಯಾವಂತರಾಗಿದ್ದರು ಇವಾಗ ಕನಕದಾಸರು ಯಾವುದೇ ವಿದ್ಯೆಯಲ್ಲಿ ತಮ್ಮ ಆತ್ಮವಿದ್ಯೆಯ ಮುಖಾಂತರ ಕೃತಿಗಳನ್ನು ರಚಿಸಿ ಹಾಡಿ ಇಡೀ ಜಗತ್ತಿಗೆ ಒಂದು ಕಣ್ತರಿಸಿದಂತ ಮಾನ್ ಚೇತಾರು ನೇತಾರು ನಮ್ಮ ಕನಕದಾಸರು ಅಥವಾ ಒಂದು ಜನಪದಿಯ ಜನಪದದ ಒಂದು ರಚನೆ ಮುಖಾಂತರ ಇಡೀ ಮಾನವ ಕುಲಕ್ಕೆ ಕಣ್ತರಿಸಿದಂತ ಮಾನ್ ವ್ಯಕ್ತಿ ಕನಕದಾಸರು ಇವತ್ತು ಕನಕದಾಸರು ಇಲ್ಲೇ ಇರಬಹುದು ಆದರೆ ಅವ್ರು ಮಾಡಿದಂತ ನೆನಪುಗಳು ಅವ್ರು ಮಾಡಿದಂತ ಕಾರ್ಯಗಳು ಅವ್ರ ಸಮಾಜಕ್ಕೆ ಕೊಟ್ಟಂತ ಕೊಡುಗೆಗಳು ಸಾಕಷ್ಟು ಇವತ್ತು ನಮ್ಮ ಕಣ್ಣು ಮುಂದೆ ನಡೆದಾಡ್ತದೆ ಅವರೊಬ್ಬ ಕಲಾ ಸಾಂಸ್ಕೃತಿಕ ನಾಯಕ ಬಹುಶಃ ಆ ಶತಮಾನದಲ್ಲಿ ಕನಕದಾಸ ಏನಾರು ಆ ರೀತಿಯಾಗಿ ರಚನೆಗಳನ್ನ ಮಾಡಿ ಸಮಾಜಕ್ಕೆ ಕೊಡೆಯಾಗಿ ಇದ್ದರೆ ಬಹುಶಃ ಇವತ್ತು ನಾವು ಯಾವ ಪರಿಸ್ಥಿತಿ ನಿಲ್ಪಿಸಿದ್ವೋ ಸೊ ನಮಗೆ ಅರ್ವಾಗ್ತಾ ಇಲ್ಲ ಆದರೆ ಆ ಪುಣ್ಯಾತ್ಮರು ಕೊಟ್ಟಂತ ಸಂದೇಶ ಅವರು ಹೆಚ್ಚಿಸಿದ ಗೀತೆಗಳು ಅವರು ಜಗತ್ತಿಗೆ ಕೊಟ್ಟಂತ ಸಂದೇಶ ಇವತ್ತು ನಮ್ಮನ್ನೆಲ್ಲ ಇವತ್ತು ಮನುಷ್ಯರನ್ನಾಗಿ ಮಾಡಿದೆ ಮನುಷ್ಯರು ಯಾವ ರೀತಿಯಾಗಿ ಬದುಕಬೇಕು ಬಾಳ್ಬೇಕು ಸಮಾಜದೊತೆಯಲ್ಲಿ ಸಮಾಜಮುಖಿಯಾಗಿ ಯಾವ ರೀತಿಯಾಗಿ ಇರಬೇಕು ಅನ್ನುವ ಸಂದೇಶವನ್ನ ಇವತ್ತು ಕನಕದಾಸರು ಇವತ್ತು ಇಡೀ ಜಗತ್ತಿಗೆ ಕೊಟ್ಟಿದ್ದಾರೆ ಈ ಒಂದು ಕನಕದಾಸರ ಜಯಂತಿಯಲ್ಲಿ ಬಂದು ಭಾಗವಹಿಸಿ ಕನಕದಾದ ಒಂದು ಕನಕದಾಸ ಒಂದು ಗೌರವಕ್ಕೆ ಪಾತ್ರರಾದ ಸಮಾಜದ ಬಂಧುಗಳು ಇತರೆ ಸಮಾಜದ ಎಲ್ಲ ವರ್ಗದ ಬಂಧುಗಳು ಕನಕದಾಸರ ಅಭಿಮಾನಿಗಳು ಎಲ್ರಿಗೂ ವೈಯಕ್ತಿಕವಾದ ಅಭಿವೃದ್ಧಿ ಸಲ್ಲಿಸಿ ಮಹಾತ್ಮ ಜೈ ಜೈ ಕನಕದಾಸರು ಯಾಕೆ ರೇಂಕಾಚಾರ್ಯರು ಮೇಲೆ ಬಹಳ ಪ್ರೀತಿ ಬಂದು ಬಾಲಶಾಪ್ ಮಾತಾಡಿದ ಮೇಲೆ ನಾನು ಮಾತಾಡ್ತೇನೆ ಅಂತಾರೆ ಮಾತಾಡ್ತಾರೆ ಮಾತಾಡ್ತೇನೆ ಅಧ್ಯಕ್ಷರಾಗಿದ್ರು ಅವ್ರಿಗೆ ಒಂದು ಹೇಳ್ಕಂತ ಹೋದ್ರೆ ದಿನ ಆದ್ರೂ ಬೇಕಾಕತ್ತೆ ಮಾನ್ಯ ಕನಕದಾಸರು ಸಾವಿರದ ಐನೂರ ಎಂಟರಲ್ಲಿ ಜನನ ಆದರು ಅವರು ಈ ಹಿಂದಿನ ಹಾವೇರಿ ಜಿಲ್ಲೆಯ ಬಂಕಾಪುರ ತಾಲೂಕಿನ ಬಾಡ ಗ್ರಾಮದಲ್ಲಿ ಜನಿಸಿದರು ಅವರ ತಂದೆ ತಾಯಿಯವರು ಬೀರಪ್ಪ ನಾಯಕ ಅಂತಂದು ಮಾಂಡಿ ಮಾಂಡಲಿಕರಾಗಿದ್ದರು ಅವರ ತಾಯಿ ಬಚ್ಚಮ್ಮನವರು ಅವರಿಗೆ ಮಕ್ಕಳಾಗಲಿಲ್ಲದೆ ಪ್ರಯುಕ್ತ ತಿರುಪತಿ ತಿಮ್ಮಪ್ಪನಿಗೆ ಬೇಡ್ಕೊಂಡಿದ್ದಾಗ ಈ ನಮ್ಮ ಕನಕದಾಸರು ಏನ್ ಅಂತಿದಾರಲ್ಲ ಅವರು ಜನಿಸಿದ್ರು ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಎಂತಂದು ತಿಮ್ಮಪ್ಪ ನಾಯಕ ಬಹಳ ಆ ಶಕ್ತಿವಂತರು ಪ್ರಬಲ ಬಿಲ್ ವಿದ್ಯೆ ಗರುಡಿ ವಿದ್ಯೆ ಆ ದಾರ್ಶನಿಕರು ಕವಿಗಳು ಕೀರ್ತನಕಾರರು ಆಗಿದ್ರು ಅವರು ಸುಮಾರು ಆ ಪ್ರೌಢ ವ್ಯವಸ್ಥೆಯಲ್ಲಿ ಹೋರಾಟ ಮಾಡ್ತಾ ಉಡುಪಿ ಶ್ರೀ ಕೃಷ್ಣನನ್ನೇ ತನ್ನ ಕಡೆಗೆ ಎಳೆದಂತ ಮಹಾನ್ ವ್ಯಕ್ತಿ ಅಂದ್ರೆ ಕನಕದಾಸ ಕನಕದಾಸರು ಅವ್ರಿಗೆ ಎಷ್ಟು ಹೇಳಿದ್ರು ಸಾಲದು ದಯಮಾಡಿ ಇನ್ನು ಮುಂದೆ ಒಂದು ಟೈಮ್ ಹೇಳೋ ಅವಕಾಶ ಸಿಕ್ಕಾಗ ಹೇಳ್ಬೇಕಾಗತ್ತೆ ನಾವೆಲ್ಲರೂ ಕುಳಬಾಂಧವರು ಮತ್ತು ಸೋದರರ ನಮ್ಮ ಸಮಾಜದ್ದು ಎಲ್ಲರೂ ಇದು ಭಾಗವಹಿಸಿ ಜಾತಿತ್ಯ ಕಾರ್ಯಕ್ರಮವನ್ನು ಎತ್ತಿ ಹಿಡಿಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನಗ್ ಮಾತಾಡಕ್ಕೆ ಅವಕಾಶ ಪಟ್ಟಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸಕ್ಕೆ ಕನಕದಾಸರ ಜಯಂತಿ ಪೂಜೆ ಈಗಾಗಲೇ ಏನು ಕನಕದಾಸರ ಮೂರ್ತಿಯ ಪೂಜೆಯನ್ನು ತಾವು ನೆರವೇರಿಸಿದ್ರಿ ತಮ್ಮೆಲ್ಲರಿಗೂ ಮೊಟ್ಟ ಮೊದಲು ಕನಕದಾಸರ ಜಯಂತಿಯ ಶುಭಾಶಯಗಳನ್ನು ಕೋರ್ತ ಹೊನ್ನಾಳಿ ತಾಲೂಕಿನ ಸಮಾಜದ ಅಧ್ಯಕ್ಷರು ನಮ್ಮ ಮುಖಂಡರಾದ ಬಾಲಕ್ಷಣನವರೇ ಈ ಕನಕದಾಸರ ಮೂರ್ತಿಗೆ ಕಾರಣಭೂತರಾದ ಮುಖಂಡರಾದ ಇಂದ್ರದ ಮುಖಂಡರಾದ ಸಿದ್ದಪ್ಪನವರೇ ಗೌರವಾಧ್ಯಕ್ಷರ ಬಾಲಕ್ಷಣನವರೇ ವೀರಪ್ಪನವರು ಭಾಗವಹಿಸಿದ್ದ ಸಮಾಜದ ಎಲ್ಲ ಮುಖಂಡಗಳೇ ಪುರಸಭೆಯ ಮಾಜಿ ಅಧ್ಯಕ್ಷಗಳೇ ಫಂಕ್ಷನ್ ಅಷ್ಟೇ ಪುರಸಭೆಯ ಮಾಜಿ ಅಧ್ಯಕ್ಷಗಳೇ ಕಾಲೇಜು ಸದಸ್ಯಗಳೇ ಪಾಲ್ಗೊಂಡಂತ ಎಲ್ಲ ಮುಖಂಡಗಳೇ ಯುವ ಮುಖಂಡಗಳೇ ಮಾತೆಯರೇ ಮಾಧ್ಯಮದ ಸ್ನೇಹಿತರೆ ಈಗಾಗಲೇ ನಮ್ಮ ಮುಖಂಡರಾದ ಸಿದ್ಧಾರ್ಥವರು ಕನಕದಾಸರ ಬಗ್ಗೆ ಬಹಳಷ್ಟು ವಿಷಯವನ್ನು ಪ್ರಸ್ತಾಪ ಮಾಡಿದರು ಬಾಲಕ್ಷಣದವರು ಸಹ ಎಲ್ಲಿ ಹುಟ್ಟಿ ಎಲ್ಲಿ ಬೆಳೆದು ಇವತ್ತು ನಮಗೆ ಆದರ್ಶ ಅಂತ ಹೇಳಿದ್ರು ಕನಕದಾಸ ರಚಿಸಿದ ಅನೇಕ ಕವನಗಳನ್ನು ದಾಸ ಸಾಹಿತ್ಯವನ್ನು ನಾವೆಲ್ಲ ನೋಡಿದೀವಿ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡಿ ಎಷ್ಟು ಮುಖ್ಯನೋ ಅವರ ಆದರ್ಶನ ಅಳವಡಿಸಿಕೊಂಡಾಗ ಇಂಥ ಜಯಂತಿಗಳನ್ನು ರಾಜ ಸಾರ್ಥಕವಾಗುತ್ತೆ ಈ ಹಿಂದೆ ಒಂದು ವರ್ಷದ ಉದ್ಘಾಟನೆ ಇದೆ ಆಗಲಿ ಒಂದು ಮುಕ್ಕಾಲ್ ವರ್ಷ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಬಂದು ಲೋಕಾರ್ಪಣೆ ಮಾಡಿದ್ದರು ಇವತ್ತು ಕನಕದಾಸರ ಒಂದು ಜಯಂತಿನ ಈ ಪುತ್ತಳಿ ಮಾಲಾರ್ಪಣೆ ಮಾಡ್ತೀವಿ ಅಂದ್ರೆ ಅದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೀನಿ ಈ ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಕನಕದಾಸರ ಜಯಂತಿಗೆ ರಜವನ್ನು ಘೋಷಣೆ ಮಾಡಿ ಕಾಗನೇಲೆ ಅಭಿವೃದ್ಧಿಗೆ ಸಾಕಷ್ಟು ಸಹಾಯ ಮಾಡಿದರು ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹ ಮಾಡಿದ್ದಾರೆ ಇವತ್ತು ಶರಣರ ತ್ಯಾಗ ಬಲಿದಾನ ಮಾಡಿದ ದಾಸರ ಇವತ್ತು ಅನೇಕ ಮಹನೀಯರ ಜಯಂತಿಗಳನ್ನ ನಾವು ಆಚರಿಸ್ತಿದ್ವಿ ಆಚರಣೆ ಇವತ್ತು ಸಮಾಜದ ಅಂಕುಟ ತಿಂತಕ್ಕಂಥ ಕೆಲಸವನ್ನು ಈ ಒಂದು ಜಯಂತಿಗಳ ಮುಖಾಂತರ ಮಾಡುತ್ತೆಲ್ಲ ಕಡಿಬದ್ಧರಾಗಿದ್ದೀವಿ ಇವತ್ತೇನು ಈ ಕನಕದಾಸರ ಮೂರ್ತಿಗೆ ಮುಖಂಡ ಸಿದ್ದಪ್ಪ ಇರ್ಬೋದು ನಮ್ಮ ಅಧ್ಯಕ್ಷ ಪಾಲಶಣ್ಣ ದಿಗು ಪಾಲಕ್ಷಪ್ಪ ಗೋಬರ್ ಬಾಬು ಮಂಜು ಅನೇಕ ಮುಖಂಡರುಗಳು ಹಿಂದೆ ನಮ್ಮ ಬಳಿ ಬಂದಾಗ ನಮ್ಮ ಅನೇಕ ಸಚಿವರುಗಳಿಗೆ ಬೈರತಿ ಬಸವರಾಜ್ ಇರ್ಬೋದು ಎಫ್ ಟಿ ಬಿ ನಾಗರಾಜನವರಿಗೆ ಅವರು ಸಹ ಸಹಾಯ ಮತ್ತೆ ಮತ್ತೆಲ್ಲರ ಸಾಕಾರ ಇವತ್ತು ಈ ಕನಕದಾಸರ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ ಈ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಸಂದರ್ಭದಲ್ಲಿ ಕಾನೂನಿನ ತೊಡಕಿತ್ತು ನಾನು ಒಂದೇ ಹೇಳಿದೆ ಅಧಿಕಾರಿಗಳಿಗೆ ಅದೇ ಕಾನೂನು ಪ್ರಕಾರ ಹೋದ್ರೆ ಸುಪ್ರೀಂ ಕೋರ್ಟ್ ಅನುಮತಿ ಹೈಕೋರ್ಟ್ ಅನುಮತಿ ಪಡಿಬೇಕಂದ್ರೆ ಏನು ಆಗಲ್ಲ ನಿಮ್ ಜೊತೆಗಿದ್ದೀವಿ ಅಂತೇಳಿ ಮುಖಂಡ ಜೊತೆಗೆ ಇದ್ದು ಈ ಮೂರ್ತಿ ಪ್ರತಿಷ್ಠಾಪನೆ ಹಾಕ ಮುಂಚೆ ನಾವು ಆ ಸ್ಥಳಕ್ಕೆ ಹೋಗಿದ್ವಿ ಆ ಸ್ಥಳಕ್ಕೆ ಹೋಗಿದ್ವಿ ಬಹಳ ಚೆನ್ನಾಗಿ ಕನಕದಾಸರ ಮೂರ್ತಿ ನೋಡಿ ಸಂತೋಷ ಆಯ್ತು ಒಂದು ಕನಕದಾಸರ ಮೂರ್ತಿಗೆ ಅಂದು ಮೂರ್ತಿ ಆಗಿತ್ತು ಇವತ್ತು ಭಕ್ತ ಕನಕದಾಸರ ಜಯಂತಿ ಆಚರಣೆಗೆ ಮಾಲಾರ್ಪಣೆ ಮಾಡೋಕ್ಕೆ ಹೊನ್ನಾಳಿ ಜ್ಞಾನ ಅವಳಿ ತಾಲೂಕಿನ ಜೊತೆಗೆ ಒಂದು ಸೌಭಾಗ್ಯ ಅಂತ ನಾನು ಭಾವಿಸೀನಿ ಈ ಸಂದರ್ಭದಲ್ಲಿ ಅವರ ಆದರ್ಶವನ್ನು ಅಳವಡಿಸಿಕೊಂಡು ನಾವೆಲ್ಲ ಮುಂದೆ ಸಾಗೋಣ ಅಂತ ಹೇಳಿ ವಿನಂತಿ ಮಾಡಿ ಅವಕಾಶ ಕೂಡಕ್ಕೆ ಧನ್ಯವಾದ ಸಲ್ಲಿಸಿ ನಿರ್ಮಾಣ